ಕಲ್ಯಾಣ ಮಂಟಪದಲ್ಲಿ ಕೆಳಗೆ 50,000 ರೂಪಾಯಿ, ಮತ್ತೊಂದು ಕಲ್ಯಾಣ ಮಂಟಪದಲ್ಲಿ 65,000 ರೂಪಾಯಿ. ಎರಡು ದಿನಕ್ಕೆ ಇದು ಬೆಂಗಳೂರಿನಲ್ಲಿ ಈ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥ ಆ ಕಲ್ಯಾಣ ಮಂಟಪಗಳು. ಅದು ಯಾಕೆ ಅಂತ ಹೇಳಿದ್ರೆ, ಈ ಜಾಗವನ್ನು ಅದೆಲ್ಲ ಒಟ್ಟು ಜಾಗ, ಹಾಸ್ಟೆಲ್ ಜಾಗ ಆಗ್ಬೋದು, ಮತ್ತು ಈ ಶಾಲಾ ಕಾಲೇಜ್ ಜಾಗ ಆಗ್ಬೋದು, ನಮ್ಮ ಸಂಘದ ಕಚೇರಿ ಆಗ್ಬೋದು, ಈ ಕಲ್ಯಾಣ ಮಂಟಪಗಳು. ಇದು 1 ಎಕರೆ 37 ಗುಂಟೆ ಜಾಗನ 1943ರಲ್ಲಿ ಸನ್ಮಾನ್ಯ ಪತಿಯಪ್ಪನವರು, ವೆಂಕಟಗಿರಿಯಪ್ಪ ಅಂತೇಳಿ, ವೆಂಕಟಪ್ಪ ಅಂತೇಳಿ ಪತಿಯಪ್ಪನವರು, ಅವರ ನಾಮಂಕಿತ ಪತಿಯಪ್ಪನವರು ಅದು ದಾನವಾಗಿ ಕೊಟ್ಟಂಥ ಜಾಗ ಅದು ಮಾಡ್ತಾ ಇದ್ದೀವಿ. ಮುಂದೆ ಮೇ ಜೂನಿಂದ ಹೆಣ್ಣು ಮಕ್ಕಳ ಹಾಸ್ಟೆಲ್ ಕೂಡ ಪ್ರಾರಂಭ ಆಗ್ತದೆ. ಈಗ ಆಮೇಲೆ ಪ್ರೀ ಕೆಜಿಯಿಂದ ಇವತ್ತು ಲಾ ಕಾಲೇಜ್, ಈಗ 2 ವರ್ಷಗಳ ಹಿಂದೆ 3 ವರ್ಷದ ಲಾ ಕಾಲೇಜ್ ತಗೊಂಡು ಬಂದು, ಆಮೇಲೆ 5 ವರ್ಷದ BCom LLB ಕೋರ್ಸನ್ನು ಕೂಡ ತಗೊಂಡ್ಬಂದಿದ್ದೀವಿ. ಈ ಲಾ ಕಾಲೇಜಿನಲ್ಲೂ ಕೂಡ ಇವತ್ತು 150 ಮಕ್ಕಳು ಇವತ್ತು ಓದ್ತಾ ಇದ್ದಾರೆ. ಅದು ಕೂಡ ಲಾ ಕಾಲೇಜಿನಲ್ಲೂ ಕೂಡ ಅತ್ಯಂತ ಕಡಿಮೆ ಶುಲ್ಕವನ್ನು ನಾವು ತೆಗೆದುಕೊಂಡು ಈಗ ಆರ್ಥಿಕವಾಗಿ ಹಿಂದುಳಿದವರಿಗೆ, ಬಡವರಿಗೆ ಅನುಕೂಲ ಆಗಲಿ ಅಂತ ಉದ್ದೇಶದಿಂದ ನಾವು ಈ ಸಂಘದ ಒಂದು ಕಾರ್ಯಕಲಾಪಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ಅಂತ ಒಂದು ಕೆಲಸ ಮತ್ತು ಸಾಮಾಜಿಕವಾಗಿ ಮತ್ತು ಧಾರ್ಮಿಕವಾಗಿ ಧಾರ್ಮಿಕ ಕಾರ್ಯಗಳನ್ನು ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ನಮ್ಮ ಸಂಘದ ಆಶ್ರಯದಲ್ಲಿ. ಇದು ನಮ್ಮ ದೇವಾಂಗದ ಮೂಲ ಪುರುಷ ದೇವಳ ಮಹರ್ಷಿ, ಆಮೇಲೆ ದೇವರ ದಾಸಿಮಯ್ಯ, ವಚನಕಾರ, ಆದ್ಯ ವಚನಕಾರ, ಬಸವಣ್ಣನರಿಗಿಂತಲೂ 100 ವರ್ಷ ಹಿಂದೆ ಬದುಕಿದಂಥ ಆದ್ಯ ವಚನಕಾರ, ವಚನ ಬ್ರಹ್ಮ ದೇವರ ದಾಸಿಮಯ್ಯ ಅವರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಮೂಲ ಪುರುಷ ದೇವರ ಮಹರ್ಷಿಗಳ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಗಾಯತ್ರಿ ಜಯಂತಿ, ಲಲಿತಾ ಸಹಸ್ರನಾಮ, ಋಗ್ ಉಪಾಕರ್ಮ ಹಬ್ಬ, ಹೀಗೆ ಈ ಒಂದು ಆಮೇಲೆ ಶ್ರೀರಾಮನವಮಿ, ಆಯುಧ ಪೂಜೆ, ಈ ಒಂದು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷವೂ ಕೂಡ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ಮಕ್ಕಳಿಗೆ SSLC ಮತ್ತು PUCನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂಥ ಪ್ರತಿಭಾವಂತ ಮಕ್ಕಳಿಗೆ ನಾವು ಪ್ರತಿ ವರ್ಷ ಕೂಡ ಒಂದು 400ರಿಂದ 500 ಜನ ಮಕ್ಕಳಿಗೆ ಆರ್ಥಿಕ ಸಹಾಯವನ್ನು ಮಾಡ್ತೀವಿ. ಮತ್ತು ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.